ಬೆಂಗಳೂರಿನಲ್ಲಿ ಚಿನ್ನದ ದರ ಪ್ರತಿ ಗ್ರಾಮಿಗೆ 12,836 ರೂಪಾಯಿಗೆ ಏರಿಕೆಯಾಗಿದೆ. ಸುಮಾರು 13,000 ಹತ್ರ ಬಂದಿದೆ. 24 ಕ್ಯಾರೆಟಿನ 1 ಗ್ರಾಂ ಚಿನ್ನದ ದರ 12,836ರಲ್ಲಿದೆ. 13,000ಕ್ಕೆ ಬರುವಂತಹ ಎಲ್ಲ ಸೂಚನೆಗಳಿದೆ. ಇನ್ನೂ ಜಾಸ್ತಿ ಆಗ್ಬಹುದಾ ಅನ್ನುವಂಥ ಆತಂಕ ಉಂಟಾಗಿದೆ. ಪ್ರತಿ ದಿವಸ ಚಿನ್ನದ ದರ ಏರಿಕೆ ಆಗಿದೆ. ಕಳೆದ 3-4 ವರ್ಷಗಳಲ್ಲಿ ಚಿನ್ನದ ದರ 2 ಪಟ್ಟು ಅಂದ್ರೆ ಇಮ್ಮಡಿ ಆಗಿರುವಂಥದ್ದು. ಮತ್ತೊಂದು ಕಡೆ ಬೆಳ್ಳಿಯ ದರ ಕೂಡ ಏರಿಕೆ ಆಗ್ತಾ ಇದೆ. ಯಾಕೆ ಇದಕ್ಕೆ ಈ ರೀತಿಯ ಒಂದು ಏರಿಕೆಗೆ ಕಾರಣ ಅನ್ನುವಂಥ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. ಒಂದು 100 ಗ್ರಾಂ ಚಿನ್ನ ತಗೊಳ್ಬೇಕಿದ್ರು ಇವತ್ತು 12,83,600 ರೂಪಾಯಿ ಬೇಕಾಗುತ್ತೆ. ಹಾಗಾಗಿ ಚಿನ್ನದ ದರ ಎಲ್ಲಿಗೆ ಹೋಗುತ್ತೆ ಅನ್ನುವಂಥ ಒಂದು ಯೋಚನೆ ಬಂದ್ಬಿಟ್ಟಿದೆ. ಮನಿ ಕಂಟ್ರೋಲ್ ರಿಪೋರ್ಟ್ ಪ್ರಕಾರ ಈ ಸಾರಿ ದೀಪಾವಳಿ ವೇಳೆಗೆ ಅಥವಾ ಧನ್ತೇರಸ್ ವೇಳೆಗೆ ಚಿನ್ನದ ದರ 1,30,000 ರೂಪಾಯಿಗೆ ಏರಿಕೆ ಆಗುವಂತ ಚಾನ್ಸ್ ಇದೆ. 1,20,000ದಿಂದ 1,30,000 ರೂಪಾಯಿ ತನಕ ಪ್ರತಿ 10 ಗ್ರಾಂ ಚಿನ್ನದ ದರ ಏರಿಕೆ ಆಗುವಂತ ಚಾನ್ಸ್ ಇದೆ. ಅಂದ್ರೆ ಪ್ರತಿ 1 ಗ್ರಾಮಿಗೆ 13,000 ರೂಪಾಯಿಗಳ ದರವನ್ನ ಬಹಳ ಈಸಿಯಾಗಿ ದಾಟಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಪ್ರತಿ ಔನ್ಸ್ ದರ $4,150ನಿಂದ $4,250ಗೆ ಏರಿಕೆ ಆಗಿರುವಂಥದ್ದು, ಆಗುವ ಚಾನ್ಸ್ ಕೂಡ ಇರುವಂಥದ್ದು. ಹಾಗಾಗಿ ಈ ಸಾರಿ ದೀಪಾವಳಿಯ ಒಳಗೆ ಚಿನ್ನದ ದರದಲ್ಲಿ ಖಚಿತವಾಗಿ ಏರಿಕೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. 2022ರಿಂದ 2025ರ ತನಕ ಚಿನ್ನದ ದರದಲ್ಲಿ 140% ಏರಿಕೆ ಆಗಿರುವಂಥದ್ದು. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದ ದರ ಏರಿಕೆಯ ಪರಿಣಾಮವಾಗಿ ಚಿನ್ನದ ದರದಲ್ಲಿ ಬಹಳ ಏರಿಕೆ ಆಗ್ತಾ ಇದೆ. ಇನ್ನು ಅನೇಕ ಮಂದಿ ಹೇಳ್ತಾರೆ ಇದಕ್ಕೆ ಮೋದಿ ಸರ್ಕಾರ ಕಾರಣನ ಅಥವಾ ಏನು ಎತ್ತ ಅಂತ. ಆದರೆ ಖಂಡಿತವಾಗಿಯೂ ಇದಕ್ಕೆ ಕೇಂದ್ರ ಸರ್ಕಾರವಾಗಲಿ, ಭಾರತ ಸರ್ಕಾರವಾಗಲಿ, ಮೋದಿ ಸರ್ಕಾರವಾಗಲಿ ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಚಿನ್ನದ ಏರಿಳಿತದ ಮೇಲೆ ಪರಿಣಾಮ ಬೀರುವಂತಹ ಅಂಶಗಳೇ ಬೇರೆಯಾಗಿದೆ. ಅದನ್ನ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ನನಗೆ ಅನಿಸ್ತಾ ಇದೆ. ಹಾಗಾದ್ರೆ ಏನ್ ಕಾರಣ ಅಂತ ನಾವು ನೋಡಿದ್ರೆ, ಶತಮಾನಗಳಿಂದ ಚಿನ್ನದ ದರದ ಮೇಲೆ ವಿದೇಶಗಳ ಒಂದು ಆಮದು ಬಹಳ ಪರಿಣಾಮ ಬೀರಿದೆ. ಅಂದ್ರೆ ಭಾರತದಲ್ಲಿ ಸ್ವತಃ ಉತ್ಪಾದನೆ ಮಾಡುವಂತಹ ಚಿನ್ನದ ಪ್ರಮಾಣ ಕಡಿಮೆ ಆಗಿರೋದ್ರಿಂದ, ನಾವು ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅದರ ದರ ಪರಿಣಾಮ ಬೀರುತ್ತೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಅಂದ್ರೆ ಇವಾಗ ಅಲ್ಲಿ ನಡೆಸುವಂಥ ವಿಪ್ಲವಗಳು, ರಾಜಕೀಯ ಘಟನೆಗಳು, ಆರ್ಥಿಕ ಪರಿಸ್ಥಿತಿಗಳು, ಕರೆನ್ಸಿಯ ಏರಿಳಿತಗಳು ಚಿನ್ನದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಮುಖ್ಯವಾಗಿ ಅನ್ಸರ್ಟನಿಟೀಸ್, ಗ್ಲೋಬಲ್ ಮಾರ್ಕೆಟ್ನಲ್ಲಿ ಇಕಾನಮಿಯ ಅನ್ಸರ್ಟನಿಟಿಗಳು ನೇರವಾಗಿ ಚಿನ್ನದ ಮೇಲೆ ಪರಿಣಾಮ ಬೀರುತ್ತೆ. ಈವನ್ ಡಾಲರ್ ಮತ್ತು ರೂಪಾಯಿಯ ಬೆಲೆ ಕುಸಿತ ಕೂಡ ಚಿನ್ನದ ದರದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಂತ ಚಿನ್ನ ಮಾತ್ರ ಅಲ್ಲ, ಈವನ್ ಬೆಳ್ಳಿಯ ದರದಲ್ಲೂ ಕೂಡ ತೀರಾ ಏರಿಕೆ ಆಗಿರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಒಂದ್ ಕಡೆ ಸರ್ಕಾರದ ನೀತಿಗಳು, ಜಾಗತಿಕ ವಿಪ್ಲವಗಳು ಚಿನ್ನದ ದರಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ವಿನಿಮಯ ದರಗಳು ಜಾಗತಿಕವಾಗಿ ಚಿನ್ನದ ಬೆಲೆ US ಡಾಲರ್ಗಳಲ್ಲಿ ನಡೀತಾ ಇರೋದ್ರಿಂದ ಭಾರತ ರೂಪಾಯಿ US dollar ವಿನಿಮಯ ದರಗಳು ನೇರವಾಗಿ ಪರಿಣಾಮ ಬೀರುತ್ತೆ. ಡಾಲರ್ ಎದುರುಗಡೆ ರೂಪಾಯಿ ಮೌಲ್ಯ ಕುಸಿತಕ್ಕೀಡಾದ್ರೆ ನೇರವಾಗಿ ಚಿನ್ನದ ದರದ ಮೇಲೆ ಪ್ರಭಾವ ಬೀರುತ್ತೆ. ಅದೇ ರೀತಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳು ಪತನಕ್ಕೀಡಾದಂತಹ ಅಥವಾ ಇಳಿಕೆಗೀಡಾದಂತಹ ಸಂದರ್ಭದಲ್ಲಿ ಕೂಡ ಹೂಡಿಕೆದಾರರು ಚಿನ್ನದಲ್ಲಿ ಹೂಡಿಕೆಯನ್ನು ಹೆಚ್ಚು ಮಾಡ್ತಾರೆ. ಆಗ ಚಿನ್ನಕ್ಕೆ ಬೇಡಿಕೆ ಜಾಸ್ತಿ ಆಗುತ್ತೆ, ಹಾಗಾಗಿ ಚಿನ್ನದ ದರ ಏರಿಕೆ ಆಗುತ್ತೆ. ಮತ್ತೊಂದು ಇತ್ತೀಚಿನ ವರ್ಷಗಳ ವಿಶೇಷತೆ ಏನಂತಂದ್ರೆ, ಈ ಒಂದು ಬೆಳ್ಳಿಯ ದರ ಕೂಡ ಏರಿಕೆ ಆಗ್ತಾ ಇರೋದೆ. ಈ ಸಾರಿ ಧನ್ತೇರಸ್ ವೇಳೆಗೆ ಬೆಳ್ಳಿಯ ಪ್ರತಿ ಕೆಜಿ ಬೆಲೆ 2 ಲಕ್ಷ ದಾಟುವಂತ ಚಾನ್ಸಸ್ ಇದೆ. ಬೆಂಗಳೂರಿನಲ್ಲಿ ಈಗಾಗಲೇ ಪ್ರತಿ ಕೆಜಿ ಬೆಳ್ಳಿಯ ಬೆಲೆ 1,93,600 ರೂಪಾಯಿ ತಲುಪಿದ್ದು, ಇನ್ನೊಂದು ವಾರದಲ್ಲಿ ಅಂದ್ರೆ ದೀಪಾವಳಿ ವೇಳೆಗೆ 2 ಲಕ್ಷ ದಾಟುವಂತಹ ಸಾಧ್ಯತೆ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಹಬ್ಬದ ಸಂದರ್ಭದಲ್ಲಿ ಆಭರಣ ತಯಾರಕರು ಮತ್ತು ಮಾರಾಟಗಾರರು ಚಿನ್ನ ಬೆಳ್ಳಿಯನ್ನು ದಾಸ್ತಾನು ಮಾಡ್ಲಿಕ್ಕೆ ಮುಂದಾಗ್ತಾರೆ. ಹೀಗಾಗಿ ಬೇಡಿಕೆ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಎಲೆಕ್ಟ್ರಾನಿಕ್ ಉತ್ಪನ್ನಗಳು, ಎಲೆಕ್ಟ್ರಿಕ್ ವಾಹನಗಳ ಉತ್ಪಾದನೆ ಹೆಚ್ಚುತ್ತಾ ಇದ್ದು, ಇಲ್ಲೂ ಕೂಡ ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಬೆಳ್ಳಿಗೆ ಬೇಡಿಕೆ ಹೆಚ್ಚುತ್ತಾ ಇದೆ. ಹೀಗಾಗಿ ಬೆಳ್ಳಿಯ ದರ ಇತ್ತೀಚಿನ ವರ್ಷಗಳಲ್ಲಿ ಬಹಳ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಕಳೆದ ಒಂದು ತಿಂಗಳಿನ ಅವಧಿಯಲ್ಲೇ ಬೆಳ್ಳಿಯ ಬೆಲೆಯಲ್ಲಿ ಪ್ರತಿ ಕೆಜಿಗೆ 58% ಏರಿಕೆ ಆಗಿದೆ. ಈ ಏರಿಕೆ ಟ್ರೆಂಡ್ 2025ರ ಆರಂಭದಲ್ಲಿ ಕಾಣಿಸಿಕೊಂಡಿದ್ರು. ಹಬ್ಬದ ಋತು ಆರಂಭವಾದ ಬಳಿಕ ಬೆಲೆ ಮತ್ತಷ್ಟು ಹೆಚ್ಚುತ್ತಾ ಇದೆ. ಇಲ್ಲಿಯ ತನಕ ಈ ವರ್ಷ ಬೆಳ್ಳಿಯ ದರದಲ್ಲಿ 85% ಏರಿಕೆ ಆಗಿರುವಂಥದ್ದು. ಬೆಳ್ಳಿ ಬೆಲೆ ಜಿಗಿತ ಕೂಡ ಬಂಗಾರದ ಬೆಲೆ ಏರಿಕೆಗಿಂತಲೂ ಹೆಚ್ಚು ವೇಗವಾಗಿ ನಡೀತಾ ಇದೆ. ಹಾಗಾಗಿ ಬೆಳ್ಳಿಯಲ್ಲಿ ಹೂಡಿಕೆ ನಡೀತಾ ಇದೆ. ಮತ್ತೊಂದು ಕಡೆ ಭಾರತ ಲಂಡನ್ನಿಂದ ಬೆಳ್ಳಿಯನ್ನು ಹೆಚ್ಚು ಆಮದು ಮಾಡಿಕೊಳ್ತಾ ಇದೆ. ಲಂಡನ್ನಲ್ಲಿ ಜಾಗತಿಕ ಬೇಡಿಕೆ ಹೆಚ್ಚುತ್ತಾ ಇರೋದ್ರಿಂದ ಅಲ್ಲೂ ಕೂಡ ಬೆಳ್ಳಿಯ ದಾಸ್ತಾನು ಕುಸಿತಾ ಇದೆ, ಅಂದ್ರೆ ಕೊರತೆ ಆಗ್ತಾ ಇದೆ, ಉತ್ಪಾದನೆ ಕಡಿಮೆ ಆಗಿದೆ, ಬೇಡಿಕೆ ಜಾಸ್ತಿ ಆಗಿದೆ, ದಾಸ್ತಾನು ಇಲ್ಲ. ಈ ಕಾರಣಕ್ಕೋಸ್ಕರ ಇವತ್ತು ಬೆಳ್ಳಿ ದರ ಏರಿಕೆ ಆಗಿದೆ. ಜಾಗತಿಕ ಮಟ್ಟದಲ್ಲಿ ಬೆಳ್ಳಿಯ ಉತ್ಪಾದನೆ ಸುಮಾರು 25,000 ಟನ್ ಇದೆ. ಮೆಕ್ಸಿಕೋ ಅತಿ ಹೆಚ್ಚು ಬೆಳ್ಳಿಯನ್ನು ತಯಾರಿಸುತ್ತೆ, ಅಂದ್ರೆ ಉತ್ಪಾದನೆ ಮಾಡುತ್ತೆ. ನಂತರ ಚೀನಾ, ಪೆರು ಸ್ಥಾನ ಗಳಿಸಿದೆ. ಬೊಲಿವಿಯಾ ಮತ್ತು ಚಿಲಿ ದೇಶಗಳಲ್ಲೂ ಬೆಳ್ಳಿ ಉತ್ಪಾದನೆ ಜಾಸ್ತಿ ಆಗಿದೆ. ಹೀಗಿದ್ರು ಕೂಡ ಬೇಡಿಕೆ ಬಹಳ ಜಾಸ್ತಿ ಇರೋದ್ರಿಂದ ಕೊರತೆ ಉಂಟಾಗಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಮೆರಿಕ ಮತ್ತು ಚೀನಾ ನಡುವೆ ವ್ಯಾಪಾರ ಬಿಕ್ಕಟ್ಟು ಉಂಟಾಗಿದೆ. ಬೆಳ್ಳಿ ಮತ್ತು ಚಿನ್ನ ಖರೀದಿಗೆ ಹೂಡಿಕೆದಾರರು ಆಸಕ್ತಿ ತೋರಿಸ್ತಾ ಇದ್ದಾರೆ. ಹಬ್ಬಗಳ ಸಂದರ್ಭದಲ್ಲಿ ಸಹಜವಾಗಿ ಬೇಡಿಕೆ ಹೆಚ್ಚುತ್ತಾ ಇದೆ. ಹೀಗಾಗಿ ಧನ್ತ್ರಯೋದಶಿಗೆ ಖರೀದಿಯ ಸುಗ್ಗಿಯ ನಡೀತಾ ಇದೆ. ಎಷ್ಟೇ ದರ ಏರಿಕೆ ಆದ್ರೂ ಕೂಡ ಜನ ಚಿನ್ನದ ಅಂಗಡಿಗಳಿಗೆ ಹೋಗೋದನ್ನ ಮಿಸ್ ಮಾಡಲ್ಲ, ಚಿನ್ನವನ್ನ ಖರೀದಿ ಮಾಡೇ ಮಾಡ್ತಾರೆ. ಹಣದುಬ್ಬರದ ಎದುರು ಇದು ಕೂಡ ಒಂದು ಹೆಡ್ಜಿಂಗ್ ಆಗಿ ಚಿನ್ನ ಮತ್ತು ಬೆಳ್ಳಿ ಉಪಯೋಗ ಆಗುತ್ತೆ. ಸಂಪತ್ತಿನ ಮೌಲ್ಯ ವೃದ್ಧಿಗೆ, ಸಂರಕ್ಷಣೆಗೆ ಬೆಳ್ಳಿ ಮತ್ತು ಚಿನ್ನ ತಲತಲಾಂತರಗಳಿಂದ ಜನರಿಗೆ ಸಹಕರಿಸಿದೆ. ಸಂಪತ್ತಿನ ಮೌಲ್ಯವನ್ನ ಉಳಿಸಿಕೊಳ್ಳಿಕ್ಕೆ ಮತ್ತು ಸಂರಕ್ಷಣೆ ಮಾಡಲಿಕ್ಕೆ ಹೂಡಿಕೆದಾರರು ಆಪದ್ಧನ ಎಂದು ಕರೀತಕ್ಕಂಥ ಚಿನ್ನದ ಮೇಲೆ ಹೂಡಿಕೆಯನ್ನ ಮತ್ತಷ್ಟು ಮಾಡ್ತಾ ಇದ್ದಾರೆ. ಜೊತೆಗೆ ಚಿನ್ನದ ಗೋಲ್ಡ್ ಲೋನ್ ಕೂಡ ಇತ್ತೀಚಿನ ವರ್ಷಗಳಲ್ಲಿ ಬಹಳ ಜನಪ್ರಿಯವಾಗ್ತಾ ಇದೆ. ಮುಂಚೆಲ್ಲ ಚಿನ್ನದ ಮೇಲೆ ಅಡ ಇಟ್ಟು ಲೋನ್ ತಗೊಳ್ಳೋದಂದ್ರೆ ಸ್ವಲ್ಪ ಜನ ಹಿಂಜರಿತಾ ಇದ್ರು. ಆದರೆ ಈಗ ಅಗತ್ಯವಿದ್ದಾಗ ಬಹಳ ಸುಲಭವಾಗಿ ಗೋಲ್ಡ್ ಲೋನನ್ನು ಪಡಿತಾ ಇದ್ದಾರೆ. ಅದು ಬಹಳ ಸಾಮಾನ್ಯ ಚಟುವಟಿಕೆಗಳಿಂದಾಗಿದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ಗೋಲ್ಡ್ ಲೋನ್ ಬಹಳ ಈಸಿಯಾಗಿ ಸಿಗುವಂಥದ್ದು. ಎಲ್ಲ ಕಾರಣಕ್ಕೋಸ್ಕರ ಚಿನ್ನದ ದರ ಏರಿಕೆಯಾಗಿದೆ. ಹಾಗಾದ್ರೆ ಜನಸಾಮಾನ್ಯರ ಚಿನ್ನವನ್ನು ಹೇಗೆ ಖರೀದಿ ಮಾಡಬೇಕು ಅಂತಂದ್ರೆ ಗೋಲ್ಡ್ ETF ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು, ನೇರವಾಗಿ ಆಭರಣ ಅಥವಾ ಒಡವೆಗಳನ್ನ ಖರೀದಿಸಬಹುದು, ಚಿನ್ನದ ನಾಣ್ಯಗಳನ್ನ ಬೈ ಮಾಡ್ಬೋದು, ಅಥವಾ ಕಂತುಗಳಲ್ಲಿ ಜ್ಯುವೆಲರಿ ಶಾಪ್ಗಳಲ್ಲಿ ಕಂತುಗಳಲ್ಲೂ ಕೂಡ ಚಿನ್ನದಲ್ಲಿ ಸಣ್ಣ ಮೊತ್ತದ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡಿ 11 ತಿಂಗಳ ಆದ ನಂತರ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಬೋದು, ಚಿನ್ನವನ್ನ ಕೂಡ ಖರೀದಿ ಮಾಡ್ಬೋದು ಅಂತ ತಜ್ಞರು ಹೇಳ್ತಾರೆ.